ಫಾರಿನ್ ಕಂಪನಿಯವರು ಬಂದಿದ್ರು, ನಾವು 100 ಕೋಟಿ ಇನ್ವೆಸ್ಟ್ ಮಾಡ್ತೇವೆ, ಪುತ್ತೂರಿನಲ್ಲಿ ನಮಗೆ 10 ಎಕರೆ ಜಾಗ ಕೊಡಿ, ನಾವು ಡೈಮಂಡ್ ಪಾರ್ಕ್ ಮಾಡ್ತೇವೆ ಅಂತ ಇಲ್ಲಿ ಬಂದಿದ್ರು. ಈಗ ತುಳುವಿನ ಬಗ್ಗೆ ನಾನು ಮಾತಾಡಲಿಕ್ಕೆ ಶುರು ಮಾಡಿದ ನಂತರ ಕೆಲವರೆಲ್ಲ ಎದ್ದಿದ್ದಾರೆ ಅಲ್ಲಿಂದೆಲ್ಲ. ಯಾರು ಎದ್ದ ಹೇಳ್ತಾರಲ್ಲ. ಖಂಡಿತ ಮುಂದಿನ ಬಜೆಟಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಸಿಗಬೇಕು. ಈಗಲೇ ಸೋಷಲ್ ಮೀಡಿಯಾದಲ್ಲಿ ವಾರ್ ಆರಂಭ ಮಾಡಿದ್ವಿ. ನೀವೆಲ್ಲ ಯುವಕರು ಏನಿಲ್ಲ ಅಂದರೆ DP hockey, we want medical college. Tulu ನಮ್ಮ ಹಕ್ಕು, ನಮಗೆ ಬೇಕು. ಎಲ್ಲ ಜಾತಿ ಧರ್ಮದವನು ತುಳು ಮಾತಾಡ್ತಾನೆ. BNB ಗೋಲ್ಡ್ನವರ ಒಂದು ಹೊಸ ಸಂಸ್ಥೆಯನ್ನು ಆರಂಭ ಮಾಡಿದ್ದಾರೆ. ಈ ಹಿಂದೆ ಕೂಡ ಒಂದಷ್ಟು ಸಾರ್ವಜನಿಕರಿಗೆ ಯೋಜನೆಗಳನ್ನು ತಂದಿದ್ದರು. ಆ ಕಾರ್ಯಕ್ರಮದಲ್ಲೂ ಕೂಡ ನಾವು ಭಾಗಿಯಾಗಿದ್ದೇವೆ. ಇವತ್ತು ಗೋಲ್ಡ್ ಆ್ಯಂಡ್ ಡೈಮಂಡ್ ಒಂದು ಗ್ರ್ಯಾಂಡ್ ಓಪನಿಂಗನ್ನು ಇಟ್ಟಿದ್ದಾರೆ. ಇದು ಪುತ್ತೂರಿನ ಉದ್ಯಮ ರಂಗಕ್ಕೆ ಒಂದು ತಂದು ಕೊಟ್ಟಿರುವಂಥ ಕಿರೀಟ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೆ. ಉದ್ಯಮಿಗಳು ಬರಬೇಕು, ಉದ್ಯಮ ಬೆಳಗಬೇಕಿದ್ರೆ ಯುವಕರು ಮುಂದೆ ಬರಬೇಕು. ಅದರಲ್ಲಿ ನನ್ನ ಆತ್ಮೀಯರಿದ್ದಾರೆ, ಈಗ ಅರ್ಧ ಗಂಟೆ ನನ್ನ ವಿಡಿಯೋ ಮಾಡಿ ತೋರಿಸಿದರು. ನನಗೂ ಅದನ್ನು ನೋಡಿ ನನಗೆ ಮೈಯೊಮ್ಮೆ ಜುಂಬ ಅಂದಿದೆ. ಯಾಕಂತ ಹೇಳಿದ್ರೆ, ನಾನು ಇವತ್ತು ಶಾಸಕನಾಗಿ ಬರಬೇಕಿದ್ರೆ, ನಾನು ಶಾಸಕನಾಗುವ ಮೊದಲು ಒಂದು 3 ತಿಂಗಳಿಂದ ನನ್ನ ಜೊತೆ ನಿಂತು ನಿರಂತರ ನನ್ನ ಬಗ್ಗೆ ಕೆಲಸ ಮಾಡಿದವರು ನನ್ನ ಆತ್ಮೀಯ. ಇವತ್ತು ನಾವು ಸಮಾಜದಲ್ಲಿ ಕೆಲಸ ಮಾಡುವುದು ಒಂದು ಕಡೆ ಆದರೆ, ಅದನ್ನು ಸಮಾಜಕ್ಕೆ ತೋರಿಸುವ ಒಂದು ಕೆಲಸವನ್ನು ಕೂಡ ಮಾಡುವ ಅವಶ್ಯಕತೆ ಇದೆ. ಯಾಕಂತಂದರೆ ಸಮಾಜ ಅದನ್ನು ಅರಿತುಕೊಳ್ಳುವಂಥ ಅವಶ್ಯಕತೆ ಇದೆ. ನಾವು ಯಾವುದೇ ಈಗ ಉದ್ಯಮವನ್ನು ಆರಂಭ ಮಾಡಿದರೂ ಅದಕ್ಕೆ ಅಡ್ವರ್ಟೈಸ್ಮೆಂಟನ್ನು ಕೊಡ್ತಾರೆ. ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ? ಎಲ್ರಿಗೂ ಗೊತ್ತಾಗಬೇಕು, ಇಲ್ಲದ್ರೆ ಅಂಗಡಿಗೆ ಯಾರು ಬರ್ತಾರೆ? ಇವತ್ತು ನೀವು ಈ ಕಾರ್ಯಕ್ರಮ ಮಾಡೋದ್ರಿಂದ ಇಲ್ಲೂ ಸೇರಿದವರಿಗೆ ಎಲ್ರಿಗೂ ಗೊತ್ತಾಯಿತು, ಒಂದು ಗೋಲ್ಡ್ ಆ್ಯಂಡ್ ಡೈಮಂಡ್ ಅಂಗಡಿ ಓಪನ್ ಆಗಿದೆ. ಅದರಲ್ಲೊಂದು ಅಷ್ಟು ಯೋಜನೆಗಳನ್ನು ಕೂಡ ಅವರು ತಂದಿದ್ದಾರೆ. ಬೇರೆ ಬೇರೆ ಸ್ಕೀಮ್ಗಳಿದೆ. ನಾನು ಮೊನ್ನೆ ಕೇಳಿದೆ, ಈ ಸ್ಕೀಮ್ಗಳನ್ನೆಲ್ಲ ಹೇಗೆ ಮಾನಿಟರ್ ಮಾಡ್ತೀರಿ ಮಾರ್ರೆ ಅಂತ. ಯುವಕರು ಆಲೋಚನೆ ಮಾಡಿಕೊಂಡು ಮಾಡಿದರೆ ಯಾವುದಷ್ಟು ಬೇಕಾದಷ್ಟು ಅವಕಾಶಗಳಿದೆ. ಉದ್ಯಮ ಅನ್ನೋದು ಒಂದು ಸಮುದ್ರ ಇದ್ದಂತೆ, ಅದು ಮುಗೀಲಿಕ್ಕಿಲ್ಲ. ದೀಪ ಒಂದು ಉರಿಸ್ತೇವೆ, ಒಂದು ಉದ್ಘಾಟನೆ ಮಾಡುವಾಗ ಯಾವುದೇ ಒಂದು ಕಾರ್ಯಕ್ರಮ ಆದರೆ ನಾವು ದೀಪ ಉರಿಸ್ತೇವೆ. ಆ ದೀಪದಿಂದ ಎಷ್ಟು ದೀಪಗಳನ್ನು ಉರಿಸಿ ಆ ದೀಪದ ಪ್ರಜ್ವಲತೆ ಇಲ್ಲ, ಆ ದೀಪದ ಕಡಿಮೆ ಆಗುವುದಿಲ್ಲ. ಅದರಲ್ಲಿ ಎಷ್ಟು ದೀಪವನ್ನು ನೀವು ಉರಿಸ್ಬೋದು, ಇನ್ನೊಂದು ದೀಪವನ್ನು ಉರಿಸಬಹುದೇ ಹೊರತು ಅದರ ಪ್ರಜ್ವಲತೆ ಕಡಿಮೆ ಆಗುದಿಲ್ಲ. ಉದ್ಯಮ ಕೂಡ ಹಾಗೆ, ನೀವು ಎಷ್ಟು ಉದ್ಯಮ ಮಾಡಿ ಇನ್ನೊಂದು ಅಂಗಡಿಗೆ ವ್ಯಾಪಾರ ಕಡಿಮೆ ಆಗೋದು, ಈ ಉದ್ಯಮ ಮಾಡಿದರೆ ಅದಕ್ಕೆ ತೊಂದರೆ ಆಗೋದು ಖಂಡಿತ ಇಲ್ಲ.
ಉದ್ಯಮಗಳು ಬೆಳೀತಾ ಹೋಗ್ತದೆ, ಜನಸಂಖ್ಯೆ ಬೆಳೀತಾ ಹೋಗಿದೆ, ಡಿಮಾಂಡ್ ಆ್ಯಂಡ್ ಸಪ್ಲೈ ಈ ಸಮಾಜದಲ್ಲಿ ಇದ್ದೇ ಇರ್ತದೆ. ಅದರಿಂದ ಕಾಂಪಿಟಿಷನ್ ಕೂಡ ಬೇಕು. ಒಂದೇ ಒಂದು ಉದ್ಯಮ ಇದ್ದರೆ ಅವರು ಹೇಳಿದ್ದನ್ನೇ ನಾವು ಕೇಳಬೇಕಾಗ್ತದೆ. ವಿನ್ ಟು ವಿನ್ ಸಿಚುವೇಶನ್ ಅಂತ ಹೇಳ್ತೀವಿ. ಒಬ್ಬರಿಂದ ಒಬ್ಬರು ಕಾಂಪಿಟಿಷನ್ ಇದ್ದರೆ ಇಲ್ಲಿ ಡೈಮಂಡ್ಗೆ ಕ್ಯಾರೆಟ್ಗೆ ವಿಜಯ 70 ಏನು ವಿಜಯ 70ಗೆ 93,000 ಇದ್ದರೆ ಇನ್ನೊಂದು ಅಂಗಡಿಯಲ್ಲಿ ಅದಕ್ಕೆ 1,05,000 ರೂಪಾಯಿ ಇರ್ತದೆ. ಜನಗಳಿಗೆ ಅಲ್ಲಿ ಹೋಗ್ಬೋದು, ಇಲ್ಲಿ ಹೋಗ್ಬೋದು, ಗ್ಯಾರಂಟಿ ಎಲ್ಲದರಲ್ಲೂ ಒಂದು, ಕಡಿಮೆಯಲ್ಲಿ ಎಲ್ಲಿ ಸಿಗ್ತದೆ ಅದನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆಗಳು ಆಗ್ತದೆ. ಮೊನೋಪಲಿ ಇದ್ರೆ ಏನಾಗ್ತದೆ, ಅವರು ಕೇಳಿದ್ದನ್ನು ನಾವು ಕೊಟ್ಟು ತರಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇಲ್ಲಿ ಕೂಡ ನಮಗೆ ಪುತ್ತೂರಿನಲ್ಲಿ ಕೂಡ ನನ್ನ ಹತ್ರ ಮೊನ್ನೆ ಒಬ್ಬ ಬಂದಿರೋದು, ಒಂದು ಫಾರಿನ್ ಕಂಪನಿಯವರು ಬಂದಿದ್ರು. ನಾವು 100 ಕೋಟಿ ಇನ್ವೆಸ್ಟ್ ಮಾಡ್ತೇವೆ ಪುತ್ತೂರಿನಲ್ಲಿ, ನಮಗೆ 10 ಎಕರೆ ಜಾಗ ಕೊಡಿ, ನಾವು ಡೈಮಂಡ್ ಪಾರ್ಕ್ ಮಾಡ್ತೇವೆ ಅಂತ ಇಲ್ಲಿ ಬಂದಿದ್ರು. ಡೈಮಂಡ್ ಪಾರ್ಕ್ ಮಾಡೋದು ಅಂತ ಹೇಳಿದ್ರೆ ಫಾರಿನಿಂದ ಗೋಲ್ಡನ್ನು ಇಂಪೋರ್ಟ್ ಮಾಡಿ ಡೈಮಂಡನ್ನು ತಂದು ಬೇರೆ ಬೇರೆ ದೇಶದ ಎಲ್ಲ ನುರಿತ ಕೆಲಸಗಾರರನ್ನು ಇಟ್ಟು ಅವರಿಂದ ಇಲ್ಲಿ ಕೆಲಸ ಮಾಡಿಸುವಂಥದ್ದು. ಎಕ್ಸ್ಪೋರ್ಟ್ ಮಾಡ್ಬೋದು, ಇಂಪೋರ್ಟ್ ಮಾಡ್ಬೋದು, ಜೊತೆಯಲ್ಲಿ ಆ ರಾಜ್ಯಗಳಿಗೆ ಬೇಕಾಗುವಂಥ ವೆರೈಟಿಗಳನ್ನು ಇಲ್ಲಿ ಮಾಡಿ ಅಲ್ಲಿ ಕಳಿಸ್ಕೊಡುವಂಥ ಕೆಲಸವನ್ನು ಮಾಡ್ಬೋದು. ಅವರಿಗೆ ನಮ್ಮ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಒಂದು ಗ್ರಾಮಿದ್ದು ಕೆಲಸ ಮಾಡಿದರೆ 400 ರೂಪಾಯಿ ಸಿಗ್ತದೆ. ಬೇರೆ ಬೇರೆ ದೇಶದ ಒಂದು ಭಾಗದಿಂದ ಸುಮಾರು ಒಂದು 400 ಜನರ ನುರಿತ ಕೆಲಸಗಾರರನ್ನು ಇಲ್ಲಿ ತಂದು ಅವರನ್ನು ಹೊರಗೆ ಬಿಡಲಿಕ್ಕಿಲ್ಲ, ಅವರನ್ನು ಇಲ್ಲೇ ಕೆಲಸ ಮಾಡಿಸಿ ಅವರನ್ನು ಇಲ್ಲಿಂದ ಬೇಕಾದನ್ನು ಎಕ್ಸ್ಪೋರ್ಟ್ ಮಾಡುವಂಥದ್ದು. ಮತ್ತು ಬೇರೆ ಬೇರೆ ಅಂಗಡಿಯವರಿಗೆ ಅವರು ಇಲ್ಲಿ ಬಂದು ಸಿಲೆಕ್ಷನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು. ಇಂಥ ಒಂದು ಉದ್ಯಮದ ಬೇಡಿಕೆ ನಮ್ಮ ಪುತ್ತೂರಿಗೆ ಬಂದಿದೆ. ಅದರ ಬಗ್ಗೆ ಆಲೋಚನೆಯನ್ನು ಮಾಡ್ತಾ ಇದ್ದೇವೆ. 10 ಎಕರೆ ಜಾಗ ಕೊಡಲಿಕ್ಕೆ ಅದಕ್ಕೆ ಬೇಕಾಗುವಂಥ ಸೆಕ್ಯೂರಿಟಿ ವ್ಯವಸ್ಥೆ, ಪೊಲೀಸಿನವರು ಸಪರೇಟ್ ವ್ಯವಸ್ಥೆಗಳನ್ನು, ಹೌಸ್ ಪೋಸ್ಟ್ಗಳನ್ನು ಮಾಡಬೇಕು, ಸೆಕ್ಯೂರಿಟಿಗಳೆಲ್ಲ ವ್ಯವಸ್ಥೆಗಳಿರ್ತದೆ. ಇದರ ಬಗ್ಗೆ ಕೂಡ ಆಲೋಚನೆಗಳನ್ನು ಮಾಡ್ತಾ ಇದ್ದೀವಿ. ಒಂದು ಡೈಮಂಡ್ ಝೋನ್ ಇಲ್ಲದ್ರೆ ಗೋಲ್ಡ್ ಝೋನ್ ಅನ್ನು ಮಾಡ್ಬೋದು, ಇಡೀ ದೇಶದವರು ಇಲ್ಲಿ ಬರುವಂಥದ್ದನ್ನು ಮಾಡ್ಬೋದು. ಇದೆಲ್ಲ ನಮ್ಮ ಕನಸು. ಕನಸು ಕಟ್ಟಬೇಕಂತೆ, ಕನಸು ಕಾಣ್ತಾ ಇರೋದು. ಎಲ್ಲಿ ಇಲ್ಲಿ ಜನ ಬರ್ತಾರೆ, ಎಲ್ಲಿ ಉದ್ಯೋಗ ಸೃಷ್ಟಿ ಆಗ್ತದೆ, ಎಲ್ಲಿ ಪುತ್ತೂರು ಅಭಿವೃದ್ಧಿ ಆಗ್ತದೆ, ಇದೇ ನಮ್ಮ ಕನಸು. ಬೆಳಿಗ್ಗೆ ಎದ್ದಾಗ ಬೇರೆ ಏನು ಕನಸುಗಳಿಲ್ಲ. ಅದರ ಜೊತೆಯಲ್ಲಿ ನಮ್ಮ ಭಾಷೆ, ನಮ್ಮ ನಡೆ, ನಮ್ಮ ನುಡಿ, ಅದು ತುಳು ಇರ್ಬೋದು, ಕಂಬಳ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು. ಮೆಡಿಕಲ್ ಕಾಲೇಜ್ ಬಗ್ಗೆನೂ ದೊಡ್ಡ ಹೋರಾಟದ ಅಗತ್ಯ ಇದೆ. ಹೋರಾಟ ಅಂದರೆ ನಾನು ಗಲಾಟೆ ಮಾಡಿ ಅಂತ ಹೇಳೋದಲ್ಲ, ನಮ್ಮ ಹಕ್ಕನ್ನು ನಾವು ಕೇಳಬೇಕು. ನಾವು ಹಕ್ಕನ್ನು ಕೇಳದಿದ್ದರೆ ನಮಗೆ ಅದು ಸಿಗುವಂಥದ್ದಿಲ್ಲ. ಇಡೀ ನಮ್ಮ ಡಿಸ್ಟಿಕ್ಕಿಗೆ as per the norms every district should have one medical college ಅಂತ ಇದೆ. ಅದಕ್ಕೆ ಎಲಿಜಿಬಿಲಿಟಿ ಇರುವುದು ನಮ್ಮ ಪುತ್ತೂರು ಮಾತ್ರ.
ಮಂಗಳೂರಲ್ಲಿ ಮಾಡಲಿಕ್ಕೆ ಆಗುದಿಲ್ಲ. ಒಂದು ಮೆಡಿಕಲ್ ಕಾಲೇಜಿಂದ ಒಂದು ಮೆಡಿಕಲ್ ಕಾಲೇಜಿಗೆ 18 ಕಿಲೋಮೀಟರ್ ಡಿಸ್ಟೆನ್ಸ್ ಬೇಕು. ಬಂಟ್ವಾಳದಲ್ಲಿ ಆಗುದಿಲ್ಲ, ಮಂಗಳೂರಲ್ಲಿ ಆಗುದಿಲ್ಲ, ಉಳ್ಳಾಲದಲ್ಲಿ ಆಗುದಿಲ್ಲ. ಅಲ್ಲಿ 5 ಮೆಡಿಕಲ್ ಕಾಲೇಜ್ ಇದೆ. ಈಗ ಇರುವಂಥದ್ದು ಸುಳ್ಯದಲ್ಲಿ ಆಗುದಿಲ್ಲ, ಬೆಳ್ತಂಗಡಿ ಮತ್ತೆ ಪುತ್ತೂರು ಮಾತ್ರ. ಎಲ್ಲದಕ್ಕೂ ಮಧ್ಯೆ ಇರುವಂಥದ್ದು ಪುತ್ತೂರು. ಯಾಕೆ ನೀನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಯಾರಿಗಾದ್ರೂ ಹುಷಾರಿಲ್ಲ ಅಂತಾದರೆ ಅವರನ್ನು ಎಮರ್ಜೆನ್ಸಿ ಇದ್ದಾಗ ನಾವು ಮಂಗಳೂರಿಗೆ ಕರ್ಕೊಂಡು ಹೋದರೆ ಬರುವಾಗ ಡೆಡ್ ಬಾಡಿ ಮಾತ್ರ ತರುವುದು. ಇದರ ಇಂಪಾರ್ಟೆನ್ಸ್ ನಮಗೆ ಗೊತ್ತಾಗೋದು ಯಾವಾಗ ಅಂತ ಹೇಳಿದ್ರೆ, ನನ್ನ ಹತ್ತಿರದ ಸಂಬಂಧಿಗೆ ಈ ತೊಂದರೆ ಆದಾಗ ಮಾತ್ರ ಅದರ ಇಂಪಾರ್ಟೆನ್ಸ್ ನನಗೆ ಗೊತ್ತಾಗೋದು. ಅದರಿಂದ ಸರ್ಕಾರಕ್ಕೊಂದು 800 ಕೋಟಿ ಎಲ್ಲ ದೊಡ್ಡ ದುಡ್ಡು ಅಲ್ಲ. ನಾವು we are the second highest tax payer in this state. ನಮ್ಮ ಕರ್ನಾಟಕದಲ್ಲಿ ನಾವು ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟುವವರು, second highest, first Bangalore, next Mangaluru. ಆದರೆ ನಮಗೆ ಸಿಗುವುದೇನು? ನಮಗೆ ಸಿಗುವುದೇನಿಲ್ಲ, ನಾವು ಕೇಳುವುದೇ ಇಲ್ಲ, ನಾವು ಮಾತಾಡೋದೇ ಇಲ್ಲ. ಈಗ ತುಳುವಿನ ಬಗ್ಗೆ ನಾನು ಮಾತಾಡಲಿಕ್ಕೆ ಶುರು ಮಾಡಿದ ನಂತರ ಕೆಲವರೆಲ್ಲ ಎದ್ದಿದ್ದಾರೆ ಅಲ್ಲಿಂದೆಲ್ಲ. ಆದ್ರೆ ಎದ್ದ ಹೇಳ್ತಾರಲ್ಲ, ಅಟ್ಲೀಸ್ಟ್ ಚಪ್ಪಾಳೆ ತಟ್ಟುವವರು ನಿಮ್ಮಂಥ ಸಹಕಾರದಿಂದ ಇನ್ನಷ್ಟು ನನಗೆ ಪ್ರೋತ್ಸಾಹ ಸಿಗ್ತದೆ. ಇಷ್ಟು ವರ್ಷದಲ್ಲಿ ಇದನ್ನು ಮಾಡ್ಬೋದಿತ್ತು, ಮಾಡಲಿಕ್ಕೆ ಯಾರಿಗೆ ತೊಂದರೆ ಆಗಲಿಲ್ಲ, ಮಾಡ್ಬೋದಿತ್ತು ಯಾವಾಗಲೇ. ಕಂಬಳವನ್ನು ಬ್ಯಾಂಗ್ಳೂರಿಗೆ ತಗೊಂಡೋಗಿ ನಾವು ಮಾಡಿದ್ದೀವಿ, ಕಷ್ಟ ತುಂಬ ಪಟ್ಟಿದ್ದೀವಿ. ಅದು ನಮಗೆ ಧನ್ಯತಾ ಭಾವ ಇದೆ. ಇವತ್ತು ತುಳುವಿನ ಬಗ್ಗೆ ಆಗಲಿ, ಕಂಬಳದ ಬಗ್ಗೆ ಆಗಲಿ, ಇಂಡಸ್ಟ್ರಿ ಮಾಡುವ ಬಗ್ಗೆ ಆಗಲಿ, ಇವತ್ತು KMF ನಮ್ಮ ಪುತ್ತೂರಿಗೆ ಬರ್ತದೆ. ಇನ್ನೊಂದು ಮೆಡಿಕಲ್ ಕಾಲೇಜ್ ಬಂದರೆ, ಇನ್ನೊಂದು ಟೂರಿಸಮ್ ಆಗಿ ನಮ್ಮ ಪುತ್ತೂರು ಬಂದರೆ ಯುವಕರ ಕೈಗೆ ಕೆಲಸ ಸಿಗ್ತದೆ. ಉದ್ಯಮಗಳು ಬೆಳೆಯುವ ಜೊತೆ ಟೂರಿಸಂ ಕೂಡ ಬೆಳಿಬೇಕು, ಜನ ಬರಬೇಕಿಲ್ಲಿ. ನಮ್ಮ ಪುತ್ತೂರಿನವರು ಮಾತ್ರ ಸುತ್ತುವುದಲ್ಲ, ಬೇರೆ ಬೇರೆ ಜನ ಇಲ್ಲಿ ಬಂದರೆ, ಅವರು ಒಬ್ಬ ಬಂದವನು ಒಂದು 500 1,000 ರೂಪಾಯಿ ಖರ್ಚು ಮಾಡಿದರೆ ನಮ್ಮ ಪುತ್ತೂರಿಗೆ ಬಂದು ಬೀಳ್ತದೆ. ಮೆಡಿಕಲ್ ಕಾಲೇಜ್ ಆಗಿದ್ರೆ ಸುಮಾರು 2,000 ಉದ್ಯಮಗಳು ಸೃಷ್ಟಿ ಆಗ್ತದೆ. 6,000ದಿಂದ 7,000 ಜನ ಇಲ್ಲಿ ಬಂದು ಹೊರಗಡೆಯವರು ಬೀಳ್ತಾ ಬರ್ತಾರೆ. ಅವರಿಗೆ ಹೋಟೆಲ್ ಆಗಬೇಕು, ನಿಲ್ಲಿಕ್ಕೆ ಆಗಬೇಕು, ವಸತಿ ಆಗಬೇಕು, ಎಲ್ಲ ಜೋಡಣೆ ಆಗುವಾಗ ಪುತ್ತೂರು ಅಭಿವೃದ್ಧಿ ಹೊಂದ್ತದೆ ಅಂತ ನಮ್ಮ ಕನಸು. ಖಂಡಿತ ಮುಂದಿನ ಬಜೆಟಲ್ಲಿ ನಮಗೆ ಮೆಡಿಕಲ್ ಕಾಲೇಜ್ ಸಿಗಬೇಕು. ಈಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವಾರ್ ಆರಂಭ ಮಾಡಿದ್ವಿ. ನೀವೆಲ್ಲ ಯುವಕರು ಏನಿಲ್ಲ ಅಂದರೆ DP hockey, we want medical college Tulu, we want Tulu, Tulu is our right, Tulu ನಮ್ಮ ಹಕ್ಕು, ನಮಗೆ ಬೇಕು. ಎಲ್ಲ ಜಾತಿ ಧರ್ಮದವನು ತುಳು ಮಾತಾಡ್ತಾನೆ. ಕೊಂಕಣಿ ಆಗಲಿ, ಬಂಟ ಆಗಲಿ, ಶೆಟ್ಟಿ ಆಗಲಿ, ಮುಸ್ಲಿಂ ಆಗಲಿ, ಕ್ರಿಶ್ಚಿಯನ್ ಆಗಲಿ, ಜೊತೆಯಲ್ಲಿ ಸೇರುವಾಗ ಎಲ್ಲರೂ ತುಳುವನ್ನು ಮಾತಾಡುವಂಥ ಪ್ರವೃತ್ತಿ ಇದೆ. ಅದಕ್ಕೂ ಕೂಡ ಆದ್ಯತೆ ಸಿಗುವಂಥ ಕೆಲಸಗಳಾಗಬೇಕು. ಇವತ್ತು BNB gold and ಡೈಮಂಡ್ಸ್ನವರು ಒಳ್ಳೆಯ ಒಂದು ಯೋಜನೆಯನ್ನು, ಒಳ್ಳೆಯ ಉದ್ಯಮವನ್ನು ಪುತ್ತೂರಿಗೆ ತಂದಿದ್ದಾರೆ. ನಾನು ಹೇಳೋದು ಒಂದೇ, ಉದ್ಯಮ ಮಾಡಬೇಕಿದ್ರೆ ನಾನು ಬಾರಿ ಸೆಕೆಂಡ್ PUCಯಿಂದ ನನ್ನ ಉದ್ಯಮವನ್ನು ಮಾಡಿಕೊಂಡು ಬಂದಿದ್ದೇನೆ.
ಎಲ್ಲ ಒಳ್ಳೆಯ ಅನುಭವ ಇದೆ ನನಗೆ ಉದ್ಯಮದಲ್ಲಿ. ಅನುಭವದಿಂದ ರಾಜಕೀಯದಲ್ಲೂ ಕೂಡ ನನಗೆ ಈಗ ಮಾತಾಡಲಿಕ್ಕೆ ಎಲ್ಲ ಸಹ ಪ್ರೋತ್ಸಾಹವಾಗಿ ಮತ್ತು ನನಗೆ ಎಲ್ಲ ರೀತಿಯ ಅನುಭವವನ್ನು ಕೊಟ್ಟಿದ್ದು ನನ್ನ ಉದ್ಯಮ. ಅದರಿಂದ ಉದ್ಯಮ ಮಾಡುವಾಗ ಏನೋ ಒಂದು ಕಡೆ ಉದ್ಯಮ ಮಾಡುವವರು ಒಂದು ರೀತಿ, ಇನ್ನೊಂದು ಕಡೆ ಅಲ್ಲಿ ಕೆಲಸ ಮಾಡುವವರು ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡುವಂಥ ಕೆಲಸಗಳು ಆಗಬೇಕು. ಅಲ್ಲಿ ಕೆಲಸ ಮಾಡುವವರು ಒಳ್ಳೆಯ ರೀತಿಯ ಸರ್ವಿಸನ್ನು ಕೊಟ್ಟರೆ customer satisfaction is very important. ಅದರಲ್ಲೂ ಕೂಡ ಗೋಲ್ಡ್ ಮತ್ತು ಡೈಮಂಡ್ ಆದರೆ ಮಹಿಳೆಯರು ಭಾರೀ ಜಾಗ್ರತೆಯಲ್ಲಿ ತಗೊಳ್ಳೋದು. ಅವರು ಒಂದು 25 ಅಂಗಡಿಗೆ ಹೋಗಿ ಆ ನಂತರ ಒಂದು ಅಂಗಡಿಯನ್ನು ಸೆಲೆಕ್ಟ್ ಮಾಡೋದು. ಎಲ್ಲಾದರೂ ಸ್ವಲ್ಪ ಅವರಿಗೆ ಇದು ಆಗಾಯಿತು ಈಗಾಯಿತು ಅಂತ ವಾಸನೆ ಬಂದುಬಿಟ್ರೆ ಮತ್ತೆ ಭಾರಿ ಕಷ್ಟ. ಅವರ ಬಾಯಿಂದ ಬಾಯಿಗೆ ಅಡ್ವರ್ಟೈಸ್ಮೆಂಟ್ ಹೋಗ್ತದಲ್ಲ, ಭಾರಿ ಕಷ್ಟ. ಅದರಿಂದ ಭಾರಿ ಜಾಗ್ರತೆಯಾಗಿ ಡೀಲ್ ಮಾಡಬೇಕು. ಅವರಿಗೆ convince, satisfaction is very important. Quality customer ನಿಮ್ಮ ಹತ್ರ ಬರ್ತಾರೆ, ನೀವು ತಿಳ್ಕೊಳ್ಬೇಕು ನಿಮ್ಮ ಹತ್ರ ಬರುವಂಥವರು ಕ್ವಾಲಿಟಿ ಕಸ್ಟಮರ್, ದುಡ್ಡು ಇದ್ದವರು, ಕಷ್ಟದಲ್ಲಿ ದುಡ್ಡು ಸಂಗ್ರಹ ಮಾಡಿ ನಿಮ್ಮ ಅಲ್ಲಿಗೆ ಬರುವವರು. ಆ ವರ್ಷ ಪೂರ್ತಿ ಗಂಡನ ಹತ್ರ ಗಲಾಟೆ ಮಾಡಿ ಅವರು ಉತ್ಪತ್ತಿ ಮಾಡೋದ್ರಲ್ಲಿ ಒಂದು ಅಂಶವನ್ನು ಸೇವ್ ಮಾಡಿ ಆ ದುಡ್ಡನ್ನು ತಗೊಂಡು ಗೋಲ್ಡ್ ಖರೀದಿ ಮಾಡಲಿಕ್ಕೆ ಬರುವಂಥವ್ರು. ಮದುವೆ ಸಮಯದಲ್ಲೂ ಕೂಡ ಕಷ್ಟದ ದುಡ್ಡನ್ನು ತಗೊಂಡು ಬಂದು ಬರುವಂಥವ್ರು. ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ವೆರಿ ಇಂಪಾರ್ಟೆಂಟ್. ಅದನ್ನೆಲ್ಲ ಪರಿಗಣನೆಗೆ ತಗೊಂಡು ನೀವು ಒಳ್ಳೆಯ ಉದ್ಯಮವನ್ನು ನಡೆಸ್ತೀರಿ ಅಂತ ನನ್ನ ಅನಿಸಿಕೆ. ನಾನು ಹೃದಯ ತುಂಬಿ ನಿಮಗೆ ಪೂರ್ತಿ ಮನಸ್ಸಿನಿಂದ ನನ್ನ ಶುಭ ಹಾರೈಕೆಗಳನ್ನು ಮಾಡ್ತೇನೆ. BNB ಸಂಸ್ಥೆ ಉಜ್ವಲ ಸಂಸ್ಥೆಯಾಗಿ ಬೆಳೆಯಲಿ. ಪುತ್ತೂರಿನ ಎಲ್ಲ ಗ್ರಾಹಕರಿಗೆ ಒಳ್ಳೆಯ ರೀತಿಯ ಸರ್ವಿಸ್ ಸೇವೆಯನ್ನು ಕೊಡುವಂಥದ್ದಾಗಲಿ. ಎಲ್ಲಿಯೂ ನಿಮ್ಮ ಉದ್ಯಮದಲ್ಲಿ ವಿಘ್ನ ಬರುವುದು ಬೇಡ. ಈಗ ಒಂದು ಶೋರೂಮ್ ಆದರೆ ಪ್ರತಿ ಕಡೆಯಲ್ಲೂ ನೀವು ಶ್ರಮ ಪಡಬೇಕು. ಕೆಲಸ ಮಾಡಬೇಕಿದ್ರೆ ಅದರಲ್ಲಿ ಹಿಂಜರಿಕೆ ಏನಿರಬಾರ್ದು. ಬರೀ ಸ್ಟ್ಯಾಂಡರ್ಡ್ ಮಾತ್ರ ಅಲ್ಲ, ಎಲ್ಲ ಶ್ರಮಪಟ್ಟು ಕೆಲಸ ಮಾಡಿ ಇನ್ನಷ್ಟು ಸಂಸ್ಥೆಗಳು, ಚಿಕ್ಕ ಚಿಕ್ಕ ಸಂಸ್ಥೆಗಳನ್ನು ಹಾಕಿ ದೊಡ್ಡ ಸಂಸ್ಥೆ ಮಾಡಿ ಆ ರೀತಿ ಬೆಳೆದು ಬರಲಿ ಅನ್ನುವ ಶುಭ ಹಾರೈಕೆಗಳನ್ನು ನಿಮಗೆ ಮಾಡ್ತೇನೆ. ನನ್ನನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಕರೆದು ನನ್ನ ವಿಡಿಯೋವನ್ನು ಕೂಡ, ಆ ವಿಡಿಯೋವನ್ನು ನಮಗೆ ಕೊಡಿ ಆಯ್ತಾ, ನನಗೆ ಒಳ್ಳೆ ರೀತಿಯಲ್ಲಿ ಎಡಿಟ್ ಮಾಡಿ ಕೊಡುವಂಥ ಕೆಲಸವನ್ನು ಮಾಡುತ್ತೇನೆ. ನಿಮಗೂ ನಾನೆಲ್ಲ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.